Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಈ ವಾರದ ಬಿಗ್ ಬಾಸ್ ಮನೆ ಕಳಪೆ ಪಟ್ಟ ಅಶ್ವಿನಿ ಗೌಡ ಸಿಕ್ಕಿದೆ. ಬಿಗ್ ಬಾಸ್ ಮಾಡಿರುವಂಥ ಜೈಲು ಕೂಡ ಹಾಕಿದ್ದಾರೆ. ಆದರೆ ಅವರ ಆರ್ಭಟ ಮಾತ್ರ ಇನ್ನೂ ಜಾಸ್ತಿನೇ ಆಗಿದೆ, ಕಡಿಮೆ ಅಂತೂ ಆಗಿಲ್ಲ. ಆ್ಯಂಡ್ ಇಲ್ಲಿ ನನಗೆ ಒಂದು ವಿಷಯ ಅರ್ಥ ಆಗಿರೋದು ಏನಪ್ಪ ಅಂದರೆ, ಪ್ರತಿ ಸಲ ರೂಲ್ಸ್ ಬಗ್ಗೆ ಮಾತಾಡೋರು ಈಗ ರೂಲ್ಸ್ಗಳನ್ನ ಬ್ರೇಕ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವು ದಿನಗಳ ಹಿಂದೆ ವೈಟ್ ಕಾರ್ಡ್ ಎಂಟ್ರಿಗೆ ರೂಲ್ಸ್ ಬಗ್ಗೆ ತುಂಬ ಚೆನ್ನಾಗಿ ಪಾಠ ಮಾಡಿದ್ರು. ಬಟ್ ಇವಾಗ ಅವ್ರಿಗೆ ಈ ಪಾಠ ತುಂಬ ನೆನಪಿಲ್ಲ ಅಂತ ಅನ್ಸುತ್ತೆ, ಮರ್ತ್ಕೊಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಮೇ ಬಿ ಇದೇ ಕಾರಣಕ್ಕೆ ಅನ್ಸುತ್ತೆ ಅವ್ರು ಇಷ್ಟ ಆಗ್ತಿಲ್ಲ ಅಂತ ಅನ್ಸುತ್ತೆ ತುಂಬ ಜನಕ್ಕೆ. ಯಾಕೆ ಮಾತು ಹೇಳ್ತೀನಿ ಅಂದರೆ, ತುಂಬ ಚೆನ್ನಾಗಿ ಬೇರೆಯವ್ರಿಗೆ ಪಾಠ ಹೇಳ್ತಾರೆ, ತುಂಬ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರೆ. ಅದೇ ಅವ್ರ ವಿಷಯ ಅಂತ ಬಂದಾಗ ಅವರಂತೂ ಯಾವುದೇ ಕಾರಣಕ್ಕೂ ಫಾಲೋ ಮಾಡಲ್ಲ. ಈ ಥರ ಇದ್ದರೆ ಯಾರ ಥರ ಇಷ್ಟಪಡ್ತಾರೆ? I think ಇದೇ ಕಾರಣಕ್ಕೆ ಅಂತ ಅನಿಸುತ್ತೆ ಇನ್ನೂ ಇವರು ಜನಗಳ ಪ್ರೀತಿನ ಸಂಪಾದನೆ ಮಾಡೋಕ್ಕಾಗಿಲ್ಲ. ಮುಂದೆ ಸಂಪಾದನೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇಲ್ಲ. ನೋಡೋಣ, ಇವಾಗ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದರೆ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಕಳಪೆ ಅಂತ ಬಂದಾಗ ನಾನು ಅಶ್ವಿನಿ ಮೇಡಮ್ ಕೊಡ್ತೀನಿ.
ನಿಮ್ಮ ಪ್ರಕಾರ ಯಾರು?
ಹುಲಿ ಒಳಗಡೆ ಇದ್ರು ಹುಲಿನೇ, ಬೋನಲ್ಲಿದ್ರು
ಕ್ಲಾಪ್. ಗಿಲ್ಲಿ. ಹುಲಿ.
ನನಗೆ ರೆಸ್ಟ್ ಹೋಗ್ಬೇಕು. Don't touch.
ಕೇಳ್ಬಿಟ್ಟು ಹೋಗ್ರಮ್ಮ.
ನನ್ನ ಒಂದೇ ಒಂದ್ ಬೆರಳು ಮುಟ್ಟೋದು.
ಒಳಗಡೆ ಅದಕ್ಕೆ ಹೇಳ್ತಾ ಇದ್ದೀನಿ.
ಏನಂತಾರೆ ಇದಕ್ಕೆ?
ನೀವು ಕೊಡಿ, ನನ್ಗೆ ಯಾವಾಗ ಆಗುತ್ತೋ ಅವಾಗ ನಾನು ಕಟ್. ಅವ್ರು ಹೇಳಿರೋದು ನೀನ್ ಕಟ್ ಮಾಡ್ಕೊಡ್ಬೇಕಂತ, ಇದೇ ಟೈಮಿಗೆ ಕೊಡು ಅಂತ ಹೇಳಿದಾರಾ?
ಎಲ್ಲನೂ ಹೇಳ್ಬೇಕಾ?
ನೀವು ಕುಯ್ಕೊಟ್ರು ನೀವು ತಿಂದ್ರಿ ಅದಾಯ್ತು.
ನಮ್ ಬಾರ್ಡರ್ ಒಳಗ್ ಬಂದ್ಮೇಲೆ ನಾವಾಡಿದ್ದೆ ಆಟ.
ಹಾಡ್ರಪ್ಪ,
ಇಂದು ರಾತ್ರಿ 9:30ಕ್ಕೆ.
ಇನ್ನೂ ಏನೇನು ಆಟ ಆಡ್ತಿರೋ ಹಾಡಿ. ಆದಷ್ಟು ಬೇಗ ನಿಮಗೆ ನಾಳೆನೇ ಕ್ಲಾಸ್ ಬರುತ್ತೆ ಖಂಡಿತವಾಗ್ಲೂ. ನನಗೆ ಒಂದು ವಿಷಯ ಅರ್ಥ ಆಗ್ತಿಲ್ಲ, ಹೋದ ವಾರನೇ ಕೆಲವು ವಿಷಯಗಳಾಯಿತು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಓಕೆನಾ? ರೂಲ್ಸ್ ಬ್ರೇಕ್ ಮಾಡಿ ಏನೆಲ್ಲ ಆಯಿತು ಅಂತ ತುಂಬ ಚೆನ್ನಾಗಿ ಗೊತ್ತಿದ್ರೂ ಕೂಡ ಸ್ಟಿಲ್ ಅದೇ ತಪ್ಪು ಮಾಡ್ತಾರೆ ಅಂದರೆ ಏನು ಕತೆ ಅವ್ರದ್ದು? ನನಗೆ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತಿರೋದೇನೆಂದರೆ, ಅಶ್ವಿನಿ ಮೇಡಮ್ ಅವರು ಕೆಲವೊಂದು ಸಲ ಹೇಳಿದ್ದಾರೆ ಎಪಿಸೋಡ್ಗಳು ಕೂಡ, ಏನಪ್ಪ ಅಂದರೆ ಪಾಸಿಟಿವ್ ನೆಗೆಟಿವ್ ನಾವು ಕಂಟೆಂಟ್ ಕೊಡಬೇಕು ಅಂತ. ಸೊ ಇವಾಗ ಈ ಥರ ಎಲ್ಲ ಮಾಡಿದ್ರೆ ನೆಗೆಟಿವ್ ಆಗ್ಬೋದು, ಆದರೆ ನಾವು ಕಾಣಿಸ್ಕೋತೀವ? ಖಂಡಿತವಾಗ್ಲೂ ಕಾಣಿಸ್ಕೋತೀವಿ. ಆ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಅಶ್ವಿನಿ ಮೇಡಮ್ ತುಂಬ ಹೀಗೋ ಇದೆ, ಅದನ್ನು ಸ್ವಲ್ಪ ಯಾರೋ ಕೆಣಕರು ಕೂಡ ಅವ್ರಿಗಿಷ್ಟ ಆಗಲ್ಲ. ಇವಾಗ ಕಳಪೆ ಪಟ್ಟ ನಾನಂತೂ ಅಂದ್ಕೊಂಡಿರಲಿಲ್ಲ ಇವ್ರು ಕಳಪೆ ಕೊಡ್ತಾರೆ ಅಂತ. ಯಾಕಂದರೆ ತುಂಬ ಜನ ಇವರು ಸವಾಸಕ್ಕೆ ಹೋಗ್ತಾ ಇಲ್ಲ, ಓಕೆನಾ? ತುಂಬ ಕಡಿಮೆ ಜನ ತುಂಬ ಸ್ಟ್ರಾಂಗಾಗಿ ನಿಂತ್ಕೊಂಡು ಇವ್ರು ಎಗನೆಸ್ಟ್ ಹೋಗುವಂಥದ್ದು. ಸೊ ಇದೆಲ್ಲ ನೋಡಿದಾಗ ಇವ್ರು ಕಳಪೆ ಹೋಗಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಕಳಪೆ ಆಗಿದ್ದಾರೆ. ನಿಮ್ಮ ಪ್ರಕಾರ ಈ ವಾರದ ಕಳಪೆ ಯಾರು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ, ಮತ್ತು ಯಾಕೆಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ತುಂಬ ವಿಷಯನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಪ್ರತಿ ಸಲ ತಪ್ಪುಗಳ ಮೇಲೆ ತಪ್ಪುಗಳು, ತಪ್ಪುಗಳ ಮೇಲೆ ತಪ್ಪುಗಳು ಮಾಡ್ತಾ ಹೋದರೆ ಚೆನ್ನಾಗಿರೋದಿಲ್ಲ. ಸೊ ಅದು ರಿಪೀಟೆಡಾಗಿ ಹೋಗ್ತಾನೆ ಇದೆ. ಜೊತೆಗೆ ಈ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಅದನ್ನ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಕಳಪೆ ಅಂತ ಬಂದಾಗ ನಾನು ಅಶ್ವಿನಿ ಮೇಡಮ್ ಕೊಡ್ತೀನಿ.
ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ರಘುವಣ್ಣ ಒಬ್ಬರೇ ಕಳಪೆನ ಕೊಡ್ತಿರುವಂಥದ್ದು. ಸೊ ಈಗ ಕ್ಯಾಪ್ಟನ್ ಆಗಿದ್ದಾರೆ, ಸೊ ಕಂಗ್ರೆಟ್ಸ್ ಹೇಳೋಣ ಫಸ್ಟು. ಜೊತೆಗೆ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗಲಿ. ಆ್ಯಂಡ್ ಇಲ್ಲಿ ನಾನು ನೋಡ್ದಂಗೆ ಒಂದು ರೀಸನ್ ಇವರೊಬ್ಬರ ಕಡೆಯಿಂದ ಬರ್ತಿರುವಂಥದ್ದು, ಆ್ಯಂಡ್ ಬೇರೆ ಯಾರ್ದು ಕೂಡ ಇಲ್ಲ ಅಂದರೆ ಮೇ ಬಿ ಕ್ಯಾಪ್ಟನ್ನೇ ಸೆಲೆಕ್ಟ್ ಮಾಡೋ ರೀತಿ ಇರ್ಬೋದು. ಹೋದ ವಾರ ಅಶ್ವಿನಿ ಗೌಡ ಅವರು ಫೈನಲಿಸ್ಟ್ ಆದಾಗ ಒಂದು ಸಲ ಅವ್ರಿಗೆ ಅಧಿಕಾರ ಸಿಕ್ಕಿತ್ತಲ್ಲ, ಅದೇ ರೀತಿ ಇವ್ರಿಗೂ ಕೂಡ ಕ್ಯಾಪ್ಟನ್ ಆಗಿರೋದ್ರಿಂದ ಅವರೇ ಸೆಲೆಕ್ಟ್ ಮಾಡೋ ರೀತಿ ಇರ್ಬೋದು. ಬಟ್ ಈ ರೀತಿ ಇತ್ತು ಅಂದರೆ ಚೆನ್ನಾಗಿರೋದಿಲ್ಲ. ಕಾರಣ ಏನಪ್ಪ ಅಂದರೆ ಎಲ್ಲರದ್ದು ಒಪಿನಿಯನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾರ್ದು ಒಂದು ಒಪಿನಿಯನಿಂದ ಒಬ್ಬರು ಕಳಪೆ ಆಗುವಂಥದ್ದು ಅಷ್ಟು ಚೆನ್ನಾಗಿರಲ್ಲ. ಬಟ್ ಇವರು ಸಿಕ್ಕಿರುವಂಥ ಅಧಿಕಾರನ ಯೂಸ್ ಮಾಡ್ಕೋಬೋದು. ಸೊ ಅವ್ರಿಗೊಂದು ಪವರ್ ಅಂತ ಕೂಡ ಅನ್ಕೋಬೋದು ಇದನ್ನು.
Thank you.
ಕ್ಲ್ಯಾಪ್ ಅಂದರೆ ಇಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಕೋಪ ಬಂದಿರುತ್ತೆ ಅಂತ. ಸಿಕ್ಕಾಪಟ್ಟೆ ರಿವೆಂಜ್ ತೀರ್ಸ್ಕೊತಾರೆ ವೈಟ್ ಕಾರ್ಡ್ ಎಂಟ್ರಿಗಳು. ಅದರಲ್ಲೂ ಕೂಡ ರಘುವಣ್ಣ ಆಗ್ಬೋದು, ಅದರಲ್ಲೂ ರಿಷಾ ಆಗ್ಬೋದು, ಇವ್ರ ಎಗ್ನೆಸ್ಟ್ ತುಂಬ ವಿಷಯಗಳನ್ನ ಮಾಡ್ತಾ ಇದ್ದಾರೆ. ಅದು ಸಿಕ್ಕಾಪಟ್ಟೆ ಇವ್ರಿಗೆ ಕೋಪ ಅಂತೂ ಬರ್ತಾ ಇದೆ. ಬಟ್ ಏನಪ್ಪ ಅಂದರೆ ತೀರ್ಸ್ಕೊಳ್ಳೋಕೆ ಏನೂ ಅಧಿಕಾರ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದಾರೆ. ಸಿಕ್ತು ಅಂದರೆ ಪಕ್ಕ ತೀರ್ಸ್ಕೊತಾರೆ ನೋಡಿ.
ಒಳಗಡೆ
ಇಲ್ಲಿ ಗಿಲ್ಲಿ ರಿಯಾಕ್ಷನ್ನು <laughs> ಹೆವಿ ಖುಷಿಯಾಗ್ಬಿಟ್ಟಿದ್ದಾರೆ ಗಿಲ್ಲಿ ಅಂತೂ ಇವ್ರು ಕಳಪೆ ಹೋಗ್ತಿರೋದಕ್ಕೆ.
ಹುಲಿನೇ ಬೋನಲ್ಲಿದ್ರು ಹುಲಿನೇ.
ಜನ ಡಿಸೈಡ್ ಮಾಡ್ತಾರೆ ಹುಲಿನಾ ಅಥವಾ ಇನ್ನೇನು ಅಂತ.
ನನಗೆ ರೆಸ್ಟ್ ಹೋಗ್ಬೇಕು.
ನನಗೆ ಬೇಜಾರಾಗೋದು ಹೆಂಗೆ ಗೊತ್ತಾ, ರೆಸ್ಟ್ ರೂಮ್ಗೆ ಹೋಗ್ಬೇಕಾದ್ರೆ ಕೇಳ್ಕೋಬೇಕು. ಆ್ಯಂಡ್ ಹಾನೆಸ್ಟಾಗಿದ್ದರೆ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ. ಬಟ್ ಇಲ್ಲಿ ಇದೇನೋ ಮಾಡಬೇಕು ಅಂದ್ಬಿಟ್ಟು ತಿರ್ಗಾ ರೆಸ್ಟ್ ರೂಮ್ ಕತೆಗಳು ಹೇಳುವಂಥದ್ದು, ಆಚೆ ಬರೋಕ್ಕೆ ಟ್ರೈ ಮಾಡುವಂಥದ್ದು, ರೂಲ್ಸ್ಗಳನ್ನ ಬ್ರೇಕ್ ಮಾಡುವಂಥದ್ದು, ಇದರಿಂದ ಏನಾಗುತ್ತೆ ಅಂತ ಗೊತ್ತಿದ್ದು ಮಾಡ್ತಿದ್ದಾರೆ ಅಂದರೆ ಇಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಗೈಸ್? ಆನೆಸ್ಟಾಗಿ ಕಮೆಂಟ್ ಸೆಕ್ಷನ್ ತಿಳಿಸಿ.
Don't touch. ನಾನು
ಟಚ್ ಮಾಡಿಬಿಡಿ ಮಾತ್ರ ಇದನ್ನೆಲ್ಲ ಚೆನ್ನಾಗಿ ಹೇಳ್ತಾರಲ್ಲ, ಏನು ಗುರು ದೌಲತ್ಗಳು ಯಪ್ಪ.
ಒಂದೇ ಒಂದ್ ಬೆರಳು
ಅದಕ್ಕೆ ಹೇಳ್ತಾ ಇದೀನಿ.
ರಘುವಣ್ಣ ಹಿಂಗೆ ಕಡಿಮೆ ಇಲ್ಲ, ಬಟ್ ಏನಂದರೆ ಆ ವ್ಯಕ್ತಿ ಒಳ್ಳೆಯವರು, ಸ್ವಲ್ಪ ನೋಡಿ ಮಾಡಿ ಮಾತಾಡೋ ರೀತಿ ಇದ್ದಾರೆ. ಅವತ್ತು ಫಸ್ಟ್ ದಿನ ಸ್ವಲ್ಪ ರಾಂಗ್ ಆದರು, ಅದಾದಮೇಲೆ ಅವ್ರಿಗೆ ಅರ್ಥ ಆಗಿದೆ ಹೌದು ಹಿಂಗೆಲ್ಲ ಮಾಡಬಾರ್ದು ಮಾತಾಡಬಾರ್ದು ಅಂತ ರಿಯಲೈಸ್ ಮಾಡ್ಕೊಂಡಿರೋದಕ್ಕೆ ಅವ್ರು ತಪ್ಪನ್ನ ತಿದ್ಕೊಂಡ್ರು. ಹಂಗಿರ್ಬೇಕು ಗುರು, ತಪ್ಪನ್ನ ಮೇಲೆ ತಪ್ಪು ಮೇಲೆ ತಪ್ಪು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದಕ್ಕೆ ಅರ್ಥ ಏನಿರುತ್ತೆ ಹೇಳಿ.
ನೀವು ಕೊಡಿ, ನನ್ಗೆ ಯಾವಾಗ ಆಗುತ್ತೋ ಅವಾಗ ನಾನು ಕಟ್ ಮಾಡ್ಕೊಡ್ತೀನಿ.
ಶುರು ಮಾಡಿದ್ದಾರೆ. ಆ್ಯಂಡ್ ನನಗಿಲ್ಲಿ ಒಂದು ವಿಷಯ ಅರ್ಥ ಆಗ್ತಿರೋದೇನೆಂದರೆ, ಅಶ್ವಿನಿ ಮೇಡಮ್ ಬೇರೆ ಸೀಸನ್ಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದಿದ್ದಾರೆ, ಅದನ್ನೇ ಮಾಡ್ತಿರುವಂಥದ್ದು. ಈಗ ಅಬ್ಸರ್ವ್ ಮಾಡಿದ್ರೆ ಬೇರೆ ಸೀಸನ್ಗಳಲ್ಲಿ ಯಾವಾಗ ಈ ಥರ ರೂಲ್ಸ್ ಬ್ರೇಕ್ ಮಾಡುವಂಥದ್ದು, ಈ ಥರ ಆಟ ಮಾಡುವಂಥದ್ದು ಎಲ್ಲ ಆಗಿದೆಯೋ ಅವಾಗೆಲ್ಲ ತುಂಬ ಚೆನ್ನಾಗಿ ಪ್ರೋಮೋಗಳು ಬಂದಿದೆ, ಹೈಲೈಟ್ ಕೂಡ ಆಗಿರ್ತಾರೆ. ಸೊ ಆ ಮೈಂಡ್ಸೆಟ್ ಕೂಡ ಇರ್ಬೋದು, ಯಾಕಂದರೆ ಇವರೆಲ್ಲ ತುಂಬ ಚೆನ್ನಾಗಿ ಅದನ್ನೇ ರಿಪೀಟ್ ಮಾಡ್ತಾಯಿದ್ದಾರೆ.
ಅವ್ರು ಹೇಳಿರೋದು ನೀನ್ ಕಟ್ ಮಾಡ್ಕೊಡ್ಬೇಕಂತ, ಇದೇ ಟೈಮಿಗೆ ಕೊಡು ಅಂತ ಹೇಳಿದಾರಾ?
ಹಂಗಾರೆ ಊಟ ಮಾಡೋದು ಯಾರು ಬೇಡವಾ? ಇದೇ ಜಾಗದಲ್ಲಿ ಬೇರೆಯವ್ರು ಇದ್ದು ಇವರು ಆ ಕಡೆ ಇದ್ದಿದ್ರೆ ಎಷ್ಟೆಲ್ಲ ಮಾತಾಡೋರು ಗೊತ್ತಾ? ಮನುಷ್ಯತ್ವ ಇಲ್ಲ, ಇನ್ನೊಬ್ರು ಹೊಟ್ಟೆ ಹಸಿವು ಬಗ್ಗೆ ಏನು ತಲೆನೋವು ಇಲ್ಲ, ಸ್ವಾರ್ಥಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡೋರು. ಇವಾಗ ಮಾತ್ರ ಈ ಥರ ಮಾತಾಡ್ತಿದ್ದಾರೆ.
ಇವ್ರು ಕುಯ್ಕೊಂಡ್ರು, ನೀವು ತಿಂದ್ರಿ, ಅದಾಯ್ತು.
ನಮ್ ಬಾಟ್
ಸುಧಿ ಅಣ್ಣ ಅಯ್ಯೋ ಅದು ಏನಕ್ಕೆ ಹಿಂಗಿದಾರ ಅಂತ ಗೊತ್ತಿಲ್ಲ. ಬಟ್ ಅಶ್ವಿನಿ ಮೇಡಮ್ ವಿಷಯದಲ್ಲಿ ಸ್ವಲ್ಪ ಅವ್ರು ಬದಲಾಗಬೇಕಪ್ಪ, ಆನೆಸ್ಟಾಗಿ ಹೇಳ್ತೀನಿ. ಅವ್ರ ಪರನೇ ಇದ್ದಾರೆ ಫುಲ್ಲು,
ಒಳಗ್ ಬಂದ್ಮೇಲೆ ನಾವಾಡಿದ್ದೆ ಆಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆಡ್ತಾಯಿದ್ದಾರೆ, ತುಂಬ ಆಡ್ತಾಯಿದ್ದಾರೆ. ಬಟ್ ಹಂತಿ ಅನ್ನೋದನ್ನು ಸುದೀಪಣ್ಣ ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಅನಿಸುತ್ತೆ. ವೇಟ್ ಮಾಡೋಣ. ಬಟ್ ಏನು ಗೊತ್ತಾ, ಇಲ್ಲಿ ಒಂದು ಪ್ರಾಬ್ಲಮ್ ಆಗ್ತಿರೋದು ಏನಂದರೆ ಅಶ್ವಿನಿ ಮೇಡಮ್ಗೆ ಸರಿಯಾಗಿ ಕ್ಲಾಸ್ ತಗೋತಿಲ್ಲ. ಹೆಂಗೆ ತೊಗೋಬೇಕು ಕ್ಲಾಸ್ ಅಂದರೆ ಪ್ರೀವಿಯಸ್ ಸೀಸನ್ ಚೈತ್ರ ಕುಂದಾಪುರ ಅವ್ರು ತೊಗೊಂಡಿದ್ರು, ಆ ಥರ ತೊಗೋಬೇಕು, ಇಲ್ಲಾಂದರೆ ವರ್ಕೌಟ್ ಆಗಲ್ಲ. ಅಶ್ವಿನಿ ಮೇಡಮ್ ಯಾಕೋ ತಿತ್ಕೊಳ್ಳೋಂಗೆ ಕಾಣಿಸ್ತಾ ಇಲ್ಲ. ಪ್ರತಿ ಸಲ ರಿಪೀಟ್ ಆಗ್ತಿದೆ ಹೊರತು ವಿಷಯಗಳು, ಅಥವಾ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಅಂತೂ ಆಗ್ತಾಯಿಲ್ಲ. ಒಟ್ಟಿನಲ್ಲಿ ಅಶ್ವಿನಿ ಮೇಡಮ್ ಕಲೆ ತುಂಬ ಇದೆ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರು ಗೈಸ್? ಈಗ ಆ್ಯಕ್ಚುಲಿ ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ ಇವರಿದಾರಲ್ಲ ನಮ್ಮ ಧ್ರುವಂತ್ ಅವರು ಉತ್ತಮ ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡಬೇಕು, ಇನ್ನೂ ಕನ್ಫರ್ಮೇಷನ್ ಇಲ್ಲ. ಸೊ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.